ಕಬ್ಬಿನ ಬೆಲೆಗೆ ಸಂಬಂಧಿಸಿದಂತೆ ಸದಲಗಾ ನಗರ ಕರ್ನಾಟಕ ರಾಜ್ಯ ರೈತ ಸಂಘ ರಸ್ತೆ ತಡೆ ನಡೆಸಿತು. ಪ್ರತಿಭಟನಾ ಸ್ಥಳದಲ್ಲಿ ವಿಧಾನ ಪರಿಷತ್ ಸದಸ್ಯ ಶಾಸಕ ಪ್ರಕಾಶ್ ಹುಕ್ಕೇರಿ ಅವರ ಸಭೆ. ನಿನ್ನೆ ಸದಲಗಾ ನಗರದ ಹೊಸ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಛತ್ರಪತಿ ಶಿವಾಜಿ ಮಹಾರಾಜ್ ಚೌಕದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಇತರ ವಿವಿಧ ಸಂಘಟನೆಗಳು 3 ಗಂಟೆಗಳ ಕಾಲ ರಸ್ತೆ ತಡೆ ನಡೆಸಿ ಕಬ್ಬಿನ ಬೆಲೆಗೆ ಸಂಬಂಧಿಸಿದಂತೆ ಸರ್ಕಾರದ ಗಮನ ಸೆಳೆಯಲು ದೊಡ್ಡ ಘೋಷಣೆಗಳನ್ನು ಕೂಗಿದವು. ಕರ್ನಾಟಕದ ರಾಯ್ಬಾಗ್ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳಿಂದ ಮಹಾರಾಷ್ಟ್ರಕ್ಕೆ ಸುಮಾರು 35ರಿಂದ 40 ಕಬ್ಬಿನ ಟ್ರ್ಯಾಕ್ಟರ್ಗಳು ಮತ್ತು ಲಘು ಮತ್ತು ಭಾರೀ ಸಾಗಣೆಯನ್ನು ನಿರ್ಬಂಧಿಸಲಾಯಿತು. ಪ್ರಸ್ತುತ 2025-26ರ ಕಬ್ಬು ಅರೆಯುವ ಋತುವಿಗೆ ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳು ಪ್ರತಿ ಟನ್ನಿಗೆ 3500 ರೂಪಾಯಿಗಳ ಬೆಲೆಯನ್ನು ಘೋಷಿಸಬೇಕು ಮತ್ತು ಮಹಾರಾಷ್ಟ್ರದ ಸಕ್ಕರೆ ಕಾರ್ಖಾನೆಗಳು ಯಾವುದೇ ಕಡಿತವಿಲ್ಲದೆ ಪ್ರತಿ ಟನ್ನಿಗೆ 3751 ರೂಪಾಯಿಗಳ ಬೆಲೆಯನ್ನು ಘೋಷಿಸಬೇಕು ಮತ್ತು ಕಬ್ಬು ಅರೆಯುವಿಕೆಯನ್ನು ಪ್ರಾರಂಭಿಸಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಈ ಸಮಯದಲ್ಲಿ ವಿಧಾನ ಪರಿಷತ್ ಸದಸ್ಯ ಶಾಸಕ ಪ್ರಕಾಶ್ ಹುಕ್ಕೇರಿ ಪ್ರತಿಭಟನಾಕಾರರನ್ನು ಭೇಟಿಯಾಗಿ ಕರ್ನಾಟಕ ಸರ್ಕಾರ, ಸಕ್ಕರೆ ಆಯುಕ್ತರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಸಂಪರ್ಕಿಸಿ ಕಬ್ಬಿನ ಬೆಲೆ ಸಮಸ್ಯೆಗೆ ಸಂಬಂಧಿಸಿದಂತೆ ಹೇಳಿಕೆ ಸಲ್ಲಿಸುವುದಾಗಿ ಭರವಸೆ ನೀಡಿದರು. ಈ ಸಮಯದಲ್ಲಿ ಎಲ್ಲಾ ರೈತರು ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳು ಯಾವುದೇ ಕಡಿತವಿಲ್ಲದೆ ಪ್ರತಿ ಟನ್ನಿಗೆ 3500 ರೂಪಾಯಿ ಪಾವತಿಸುವವರೆಗೆ ತಮ್ಮ ಕಬ್ಬನ್ನು ಕಡಿತಗೊಳಿಸುವುದಿಲ್ಲ ಎಂದು ಸಾರ್ವಜನಿಕ ಪ್ರತಿಜ್ಞೆ ಮಾಡಿದರು. ಪ್ರತಿಭಟನಾಕಾರರು ಉಪತಹಶೀಲ್ದಾರ್ ಪಿಬಿ ಶೆರಿವಂತ್, ಕಂದಾಯ ನಿರೀಕ್ಷಕ ಎಂಎ ನಾಗರಾಳೆ, ಸಕ್ಕರೆ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಗಳಿಗೆ ಬರೆದ ಹೇಳಿಕೆಯ ಪ್ರತಿಗಳನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಇತರ ಸಂಘಟನೆಗಳು ನೀಡಿವೆ. ಈ ಸಂದರ್ಭದಲ್ಲಿ ಮೇಯರ್ ಬಸವರಾಜ್ ಗೋಂಡಕಲ್ಲೆ, ಮಾಜಿ ಮೇಯರ್ ಅಭಿಜಿತ್ ಪಾಟೀಲ್, ವಿವೇಕ್ ನವಲೆ, ಮಹಾವೀರ್ ಉದ್ಗಾವೆ, ಆನಂದ್ ತಾರ್ದಾಳೆ, ಸಂಜು ಲತ್ತೆ, ವೈಭವ್ ಪಾಟೀಲ್, ಸಂತೋಷ್ ನವಲೆ, ರವಿ ಗೋಸಾವಿ, ಉದಯಕುಮಾರ್ ಪಾಟೀಲ್, ಅಭಯ್ಕುಮಾರ್ ಪಾಟೀಲ್, ಬಂಟಿ ಪಾಟೀಲ್, ಪ್ರವೀಣ್ ಸಂದ್ರೆ, ಮಾಣಿಕ್ ಚಂದ್ಗಡೆ, ಸಂಜಯ್ ಕಾಯ್ಕುಳ್ಳೆ, ಗುರುಲಿಂಗ ಮಾನೆ, ಸುಕುಮಾರ್ ಉಗಾರೆ, ಮುಬಾರಕ್ ಸನದಿ, ಸುಧೀರ್ ಮಾಂಗುರೆ, ಮುಬಾರಕ್ ಸನದಿ, ಮಧುಕರ್ ಪರಗೌಡರ, ಸಂಜೀವ್ ಕಾಂಬ್ಳೆ. ಕರ್ನಾಟಕ ರಾಜ್ಯ ರೈತ ಸಂಘದ ನೂರಾರು ಕಾರ್ಯಕರ್ತರು ಹಾಗೂ ಇತರ ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಚೌಕವನ್ನು ಸದಲಗಾ ಪೊಲೀಸ್ ಠಾಣೆಯಿಂದ ಭದ್ರತೆ ಮಾಡಲಾಯಿತು. ಸದಲಗಾ ನಗರ ಪ್ರತಿನಿಧಿ ಅಣ್ಣಾ ಸಾಹೇಬ್ ಕದಂ.